ವಿಸಿಟ್ ಮಾಡಬೇಕಂತ ಬಂದಿಲ್ಲ. ಇಲ್ಲಿ ಸ್ಥಿತಿಗತಿ ಅರ್ಥಕೊಂಡು ಇದಕ್ಕೆ ಏನಾರು ಒಂದು ಕಾಯಕಲ್ಪ ಕೊಡಬೇಕಂತ ನಾನು ಒಂದು ನಿಶ್ಚಯ ಮಾಡಿ ನಾವು ಉಪಮಹಾಪೌರು, ನಮ್ಮ ಮಾಜಿ ಮಹಾಪೌರ ಶಿವರಾಮಠ ಅವರು ಬಂದಿದ್ದೇವೆ. ಹೊರತು ನೋಡೋಗಿ ಹಂಗೆ ನೋಡೋಗಿ ನಾವು ಅಂತ ಏನು ಬಂದಿಲ್ಲ. ಈಗೆಲ್ಲ ನೋಡಿದ್ರೆ ಈಗ ಈಗ ಬಿಲ್ಡಿಂಗ್ ಭಾಳ ಶಿಥಿಲಗೊಂಡದ. ಈ ಶಿಥಿಲಗೊಂಡ ಬಿಲ್ಡಿಂಗ್ನ ಏನಾರು ಮಾಡಿ ಇದನ್ನು ಫಸ್ಟ್ ಡೆಮಾಲಿಷನ್ ಮಾಡ್ಬೇಕು ನಾವು ಇದನ್ನು. ಅಂದಾಗ ಅದ್ರ ಬಗ್ಗೆ ಚಿಂತನೆ ಚಲೋ ಆಗ್ತದೆ. ಇಲ್ಲ ನಾವು ಇದು ಈ ಡಾಕ್ಟರ್ಗಳು ಏನಪ್ಪ ಈಗ ಅವ್ರಿಗೆ ಕೆಲಸ ಮಾಡೋರೆ, ಅವ್ರಿಗೆ ಕೆಲಸ ಮಾಡಂತ ಇದ್ದೇವೆ. ಇಂಥ ಬಿಲ್ಡಿಂಗ್ನಾದ್ರು ಅವ್ರದ್ದು ಜೀವ ಹಂಗತ್ತವ್ರು ಕೆಲಸ ಮಾಡ್ತಾ ಇದ್ದಾರೆ. ಈ ಬಿಲ್ಡಿಂಗ್ ಹಿಂಗೆ ನಾವು ಬಿಟ್ಕೊಂತ ಹೋದ್ರೆ ಇನ್ನೂ ದಿವಸ ಹಿಂಗೆ ಮಾಡ್ಕೊಂತ ಇರ್ತಾರೆ. ಅದಕ್ಕೆ ಇದ್ರ ಬಗ್ಗೆ ನಾವು ಏನಾರ ಇದನ್ನ ಡೆಮಾಲಿಷನ್ ಮಾಡಿದರೆ ಇದ್ರ ಬಗ್ಗೆ ಚಿಂತನೆ ಚಲೋ ಆಗ್ತದೆ. ಇದ್ರ ಕಟ್ಟಕ್ಕೆ ಇದನ್ನ ಹೊಸದಾಗಿ ಬಿಲ್ಡಿಂಗ್ ಕಟ್ಟಲಿಕ್ಕೆ ಈಗಾಗಲೇ ನಮ್ಮ ಅರವಿಂದ್ ಬೆಲ್ಲದವರು ಇದ್ರ ಬಗ್ಗೆ ಒಂದು ಚಿಂತನೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಒಂದು ಶಾಶ್ವತವಾಗಿ ಬಿಲ್ಡಿಂಗ್ ಕಟ್ಟೋನು, ಹೊಸ ಮಾಡಲ್ ಕಟ್ಟೋನು ಅಂತ. ಅದಕ್ಕೆ ಪೂರ್ವಕವಾಗಿ ನಾವು ಇವತ್ತು ವಿಸಿಟ್ ಕೊಟ್ಟಿದ್ದೀನಿ. ನಾಳೆ ಈ ಬರುವ ಆಗಸ್ಟ್ 1 ನಂತರ ಅದಕ್ಕೊಂದು ನಮ್ಮ ಪಕ್ಷದ ಮತ್ತು ವಿರೋಧ ಪಕ್ಷದ ನಾಯಕರ ಒಂದು ಮೀಟಿಂಗ್ ಕರೆದೆ ಇದ್ರ ಬಗ್ಗೆ ಹೊಸ ಬಿಲ್ಡಿಂಗ್ ಕಟ್ಟಕ್ಕೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ವಿಚಾರ ಮಾಡ್ತೇವೆ. ಹೊಸದು ಮಾಡಿದ್ರೆ ನಾವು ಈಗ ಫ್ಯೂಚರ್ ಪ್ಲ್ಯಾನಾಗ ಮಾಡ್ಬೇಕು. ಈ ಹಳೇದಾಗ ನಮ್ಗೆ 15 ಐತೆ. ಈಗ ನಾವು ನೋಡಿದ್ರೆ ಒಂದು 15 ಬಿಲ್ಡಿಂಗ್ ಅಂತ ಇಲ್ಲ ಐತಿ ಇದಕ್ಕೆ ಬಿಲ್ಡಿಂಗ್. ಈಗ ಏನಾರು ನಾವು ಮೇಲ್ಜಾಗಿರಿಸ್ಬೇಕಂದ್ರೆ ಇಂಥ ಒಂದು ಸಿಟಿಗೆ ಒಂದು 200ರಿಂದ 300 ಬೆಡ್ ಇದಾದರೆ ಇದು ಹೊಂತದ. ಇಲ್ಲಾಂದ್ರೆ ನಾವು ಈಗಿನ ಮಟ್ಟಿಗೆ ಏನಾದ್ರು ಮಾಡಿದ್ರೆ ಮುಂದೆ ಬರೋ ಫ್ಯೂಚರ್ಗೆ ಭಾಳ ತೊಂದರೆ ಆಗ್ತದೆ. ಅದಕ್ಕೆ ಇದು 300 ಸಮೀಪ ಮಟ್ಟನೂ ನಾವು ಒಂದು ವ್ಯವಸ್ಥೆ ಮಾಡಿದರೆ ಈ ಧಾರವಾಡ ಜನತೆಗೆ ಭಾಳ ಅನುಕೂಲ ಆಗ್ತೈತೆ. ಟೈಮ್ ಮಾಡೋಣಕ್ಕೆ ಆಗಲ್ಲ, ಯಾಕಂದ್ರೆ ಆರ್ಥಿಕ ಸ್ಥಿತಿಗತಿ ನೋಡ್ಬೇಕು, ಆರ್ಥಿಕ ಸ್ಥಿತಿಗತಿ ನೋಡ್ಬೇಕು. ಈಗ ಇತ್ತಿತ್ತಲಾಗೆ ತಮಗೆಲ್ಲ ಗೊತ್ತಿರ್ಬೇಕು, ಈಗ ಸರ್ಕಾರದಿಂದ ಏನು ಫಂಡ್ಸ್ ನಮ್ಗೆ ಬರಬೇಕು, ನಿಗದಿತವಾಗಿ ಫಂಡ್ಸ್ ಬರಬೇಕು, ಅವು ಬಹಳ ನಮ್ಗೆ ನಿಗದಿತವಾಗಿ ನಿಗದಿತ ಟೈಮ್ಗೆ ಬರ್ತಾ ಇಲ್ಲ, ನಿಮ್ಗೆ ಅದು ಗೊತ್ತಿರಲಿ. ಆಮ್ಯಾಗ ಮಹಾನಗರದ ಪಾಲಿಕೆ ನಮ್ದು ಏನು ಆದಾಯ ಇದೆ, ಅದು ಆದಾಯದೊಳಗೆ ನಾವು ಖರ್ಚು ವೆಚ್ಚ ನಿಭಾಯಿಸುವಂಥ ಒಂದು ಈ ಪರಿಸ್ಥಿತಿ ನಮಗೆ ಒದಗ್ಯದ. ಅದಕ್ಕೆ ನಾವೆಲ್ಲ ಈಗ CSR fund ಒಳಗೆ ನಾವು ಇದು ಮಾಡಬೇಕಾಗ್ತದೆ ಹೊರತು ಅದಕ್ಕೆ ನಮ್ಮ ಸನ್ಮಾನ್ಯ ಕೇಂದ್ರ ಮಂತ್ರಿಗಳಾದ ಪ್ರಹ್ಲಾದ್ ಜೋಶಿ ಅವರು, ಅರವಿಂದ್ ಬೆಲ್ಲದ, ಇಲ್ಲ ನಮ್ಮ ಎಲ್ಲ ಸ್ಥಳೀಯ ಶಾಸಕರು, ಜಿಲ್ಲಾ ಮಂತ್ರಿ ಇರ್ಬೋದು, ಅವರೆಲ್ಲ ಕಟ್ಕೊಂಡು ಇದು ಪ್ರತಿಷ್ಠಿತ ದವಾಖಾನೆ. ಯಾಕಂದ್ರೆ ಭಾಳ ಸುತ್ತಮುತ್ತ ಹಳ್ಳಿಗಳದಾವೆ, ಎಲ್ಲರೂ ಇಲ್ಲಿ ಹೆರಿಗೆಗೆ ಭಾಳ ಬರೋ ಮಂದಿ ಇತ್ತಿತ್ತಲಾಗ ಭಾಳ ಕಡಿಮೆ ಆಗೈತೆ ಅಂತ ನಮ್ಮ ಡಾಕ್ಟರ್ ಭಾಳ ನೋವಿಂದ ಹೇಳಿದ್ರೆ. ಇಲ್ಲಾಂದ್ರೆ ಇಲ್ಲಿ ಕಾಲಿಡಕ್ಕೆ ಜಾಗ ಇರ್ತಿಲ್ಲ, ಅಷ್ಟು ಪೇಷಂಟ್ಗಳು ಇಲ್ಲಿ ಬರ್ತಿದ್ರಂದ್ರೆ ಅದನ್ನು ಮತ್ತೆ ನಾವು ಉಳಿಸ್ಕೋಬೇಕಂದ್ರೆ ನಾವು ಏನಾರು ಇದಕ್ಕೆ ಕಾಯಕಲ್ಪ ಕೊಡಬೇಕು.